ಪ್ರಿಯಾಂಕ್ ಖರ್ಗೆ ಅವರು ಇಂಥ ನಾನ್ಸೆನ್ಸ್ ಮಾತ ಯಾಕೆ ಮಾತಾಡ್ತೀರಿ? ಸತ್ತವ್ರ ಚಿತಿ ಮ್ಯಾಲ ಬ್ಯಾಳಿ ಬೈಸ್ಕೊಳ್ಳೋ ಕೆಲಸ ನಡ್ದೈತಿ. ನೀವ್ ಹಿಂಗ ಸಪೋರ್ಟ್ ಮಾಡಾಕತ್ತಿದ್ರಿಂದನ ಅವ್ರ ಇಷ್ಟ್ರ ಮಟ್ಟಿಗೆ ಹೆಚ್ಕೊಂಡ್ ಕುಂತಾರ. ಸತ್ತು ಹೋದವ್ರ ಮನೆಯವ್ರ ಬಗ್ಗೆ ಒಂದಿಟ್ಟ ಯೋಚನೆ ಮಾಡ್ರಿ ಅಲ್ಲ. ಉದಯಗಿರಿ ಒಳಗ ಮುಸ್ಲಿಂ ಮತ ಅಂದ್ರು ಏನೇನೆಲ್ಲ ದೊಂಬಿ ಮಾಡಿದ್ರು, ಅದನ್ನ ಆರ್ ಎಸ್ ಎಸ್ ನವ್ರು ಮಾಡಿದ್ರು ಅಂತ ಸುದ್ದಿ ಹಬ್ಸಿದವ್ರು ನೀವು. ಪಾಕಿಸ್ತಾನ ಜಿಂದಾಬಾದ್ ಅಂತ ವಿಧಾನಸೌಧದಾಗ ಮೊಳಗಿಸಿದವ್ರು ನೀವು. ಹುಬ್ಳಿ ಗಣೇಶ್ ಚತುರ್ಥಿ ಒಳಗ ಗಲಭೆ ಎದ್ದು ಪೊಲೀಸರ ಮೇಲೆ ದಾಳಿ ಮಾಡಿದವರು ಮುಸ್ಲಿಂ ಮತ ಅಂದ್ರು. ಸಣ್ಣವ್ರ ಅದಾರ ಅವ್ರನ್ನ ಬಿಟ್ಟು ಕಳಿಸಿದವ್ರು ನೀವು. ಜಗತ್ತನ್ನ ಕಾಡಾಕತ್ತಿರೋ ಟೆರರಿಸ್ಟ್ಗಳ ಧರ್ಮ ಯಾವ್ದೈತ್ರಿ? ಸಣ್ಣ ಮಕ್ಕಳಿಗೆ ಯಾರ ಹೇಳಿ ಕಲಿಸ್ತಾರೇನ್ರಿ? ಕಣ್ಣು ಮುಂದ ತಂದಿ ಪ್ರಾಣ ಹೋಗಿದ್ನ ನೋಡಿದ ಮಗು ಎಷ್ಟು ನೊಂದಿರಬಾರ್ದ್ರಿ. ನಮಸ್ಕಾರ ರೀ. ಏನ್ ನಾನ್ಸೆನ್ಸ್ ಮಾತಾಡ್ತೀರಿ ಪ್ರಿಯಾಂಕ್ ಖರ್ಗೆ ಸರ, ಅಖಿಲೇಶ್ ಯಾದವ್ ಅವರ, ನೀವಂತೂ ಇನ್ನಾ ನಾನ್ಸೆನ್ಸ್ ಮಾತಾಡ್ತೀರಿ. ಕಾಂಗ್ರೆಸ್ ಕಾರ್ಯಕರ್ತೆ, ಕಾಂಗ್ರೆಸ್ ಮುಂದಿನ ನಾಯಕಿ, ನಿಮಗೇನಾರ ತಲೆ ಕೆಟ್ಟೈತೇನ್ರಿ? ಅಲ್ರಿ, ಯಾಕ್ರಿ ನೀವೆಲ್ಲ ಹಿಂಗೆಲ್ಲ ಮಾತಾಡಕತ್ತೀರಿ? ನಿಮ್ಮ ಬಾಯಿಗೆ ಬಂದಂಗ ನೀವು ಏನೋ ಮಾತಾಡಕತ್ತೀರಿ. ನೀವು ಮಾತಾಡೋದ್ರಾಗ ತಪ್ಪಿಲ್ರಿ. ಪ್ರಿಯಾಂಕ್ ಖರ್ಗೆ ಅವರ, ಅಖಿಲೇಶ್ ಯಾದವ್ ಅವರ, ಕಾಂಗ್ರೆಸ್ ಕಾರ್ಯಕರ್ತೆ ಅವರ, ಟೆರರಿಸಮ್ಗ ಜಾತಿ ಇಲ್ಲ, ಮಾನವೀಯತೆ ದೊಡ್ಡ ಜಾತಿ. ಒಪ್ಕೊಳ್ಳೋಣ್ರಿ ನಿಮ್ಮ ಮಾತ. ಖರೆ ಈ ಮಾತ ನೀವು ಯಾವ ವಿಷಯದಾಗ ಮಾತಾಡಕತ್ತೀರಿ? ಪಹಲ್ಗಾಮ್ದಾಗ ಆಗಿರೋ ಟೆರರ್ ಅಟ್ಯಾಕ್ ಬಗ್ಗೆ ಮಾತಾಡತ್ತೀರಿ. ಹಿಂದೂಗಳನ್ನ ಹುಡುಕಿ ಹುಡುಕಿ ಹೊಡ್ದಾರ. ಅಲ್ಲಿನ ಹೆಣ್ಮಕ್ಳು ಹೇಳಾಕತ್ತೀರ ಬಳಿ ಮತ್ತ ಕುಂಕುಮ ಅಳಿಸ್ಕೊಂಡಿವಿ, ನಮ್ಮನ್ನ ಎಲ್ಲರೇ ಸಾಯಿಸ್ಗಿದ್ದಾರು ಅಂತ. ಅದಷ್ಟ ಅಲ್ರಿ, ಗಂಡು ಮಕ್ಕಳನ್ನ ಅಷ್ಟ ಸಾಯಿಸ್ಯಾರಂದ್ರೂ ನಿಮ್ ಪ್ಯಾಂಟ್ ಕಳದ್ ತೋರಿಸ್ರಿ, ನಿಮ್ಮ ಹೆಸರೇನು, ನಿಮ್ಮ ಧರ್ಮ ಏನು ಅಂತ ಕೇಳಿ ನಿರ್ದಾಕ್ಷಿಣ್ಯವಾಗಿ ಸಾಯ್ ಹೊಡ್ದಾರ. ಅಂತ ವಿಷಯದಾಗ ಬಂದ ನೀವು ಮಾನವೀಯತೆಯೇ ಜಾತಿ, ಮಾನವೀಯತೆಯೇ ಜಾತಿ, ಟೆರರಿಸ್ಟ್ಗ ಜಾತಿ ಇಲ್ಲ ಅಂತೀರಿ. ಎಂತ ಮಾತ್ರಿ! ಎಲ್ಲಿಂದ ಎಲ್ಲಿ ಪ್ರೇಮ ಉಕ್ಕಿ ಹರಿತೈತಿ ನಿಮಗ. ಅಲ್ಲಿ ರಕ್ತ ಹರಿಯಾಕತೈತಿ, ಇಲ್ಲಿ ನಿಮಗ ಓಲೈಕೆ ಪ್ರೇಮ ಹರಿಯಾಕತೈತಿ. ಒಬ್ರಲ್ಲ ಇಬ್ರಲ್ಲ, ಇಪ್ಪತ್ತೇಳು ಮಂದಿ ಅಮಾಯಕ ರಕ್ತ ಹರಿದೈತಿ. ನಿರ್ದಾಕ್ಷಿಣ್ಯವಾಗಿ ಬಹಳ ಕ್ರೂರವಾಗಿ ಕೊಂದಾರ್ರಿ. ಕಣ್ಣಾರೆ ಕಂಡವ್ರು ಬಂದ್ ತಮ್ಮ ಅಳಲ್ ತೋಡ್ಕೊಳತ್ತಾರ. ನಮ್ಮ ಅಪ್ಪನ ನನ್ನ ಮುಂದೆ ಸಾಯಿಸಿದ್ರು, ನನ್ನ ಗಂಡನ ನನ್ನ ಮುಂದೆ ಸಾಯಿಸಿದ್ರು, ನನ್ನ ಬಂಧು ಬಳಗದವ್ರು ನನ್ನ ಮುಂದೆ ಸತ್ತು ಹೋದ್ರು ಅಂತ. ಇದನ್ನೆಲ್ಲ ಕೇಳಿಸ್ಕೊಂಡು ಅವ್ರ ಕಣ್ಣೀರ್ ಕಹಾನಿ ನೋಡಿದ ಮೇಲೂ ನೀವು ಇಂಥ ಮಾತು ಮಾತಾಡ್ತೀರಿ ಅಂದ್ರ ನಿಮಗ ಚಪ್ಪಾಳಿ ತಟ್ಟಬೇಕು, ನಡು ರೋಡ್ನ್ಯಾಗ ನಿಂದ್ರಿಸಿ ನಿಮಗ ಸನ್ಮಾನ ಮಾಡಬೇಕು. ಖುಷಿ ಖುಷಿ ಪ್ರವಾಸಕ್ಕೆ ಹೋದವ್ರ ಅಳ್ಕೋತ ಹೆಣ ಹೊತ್ಕೊಂಡು ಮನೆಗೆ ಬಂದಾರ.
ಅಂತವ್ರ ಮುಂದೆ ನಿಂತು ನೀವು ಹಿಂಗ ಮಾತಾಡಿದ್ರ ಅವರಿಗೆ ಅವಮಾನ ಮಾಡ್ದಂಗ್ರಿ. ಪ್ರಿಯಾಂಕ್ ಖರ್ಗೆ ಸರ, ನೀವು ರೀ, ನೀವು ಹಿಂಗ ಮಾತಾಡ್ತೀರಿ? ಖರ್ಗೆ ಕಾಕರ ಮಗ ಆಗಿ ನೀವು ಹಿಂಗ ಮಾತಾಡೋದ್ನ ನಮ್ಮ ಕೈಲೆ ನೋಡಾಕೂ ಆಗ್ವಲ್ತು, ಸಹಿಸ್ಕೊಳಕ್ಕೂ ಆಗ್ವಲ್ತು. ಅಲ್ಲಿ ಸತ್ತವ್ರು ಗುಂಡು ಹೊಡ್ಸ್ಕೊಂಡು ಸತ್ ಹೋದ್ರು. ಎ ಸಿ ರೂಮ್ನಾಗ ಕೂತ ಮಾನವೀಯತೆ ಮೊದಲ ಜಾತಿ, ಆ ಜಾತಿ ಅಂದ್ರೆ ಹೆಂಗ್ರಿ? ಅಲ್ಲಿ ಇದ್ದವ್ರು ನಿನ್ನ ಧರ್ಮ ಯಾವ್ದಂತ ಕೇಳಿ ಪಟ್ಟನ ಕೊಂದು ಉಗಿದು ಬಿಟ್ರು. ನೀವ್ ಇಲ್ಲಿ ಕೂತ್ ಮಾತಾಡ್ತೀರಿ, ಬಹಳ ಸರಳ ಮಾತಾಡ್ತೀರಿ. ಒಪ್ಕೊಳ್ಳೋಣ ರೀ ನಿಮ್ಮ ಮಾತ. ಮುಸ್ಲಿಮ್ರು ಕೆಟ್ಟವ್ರಂತ ನಾವು ಹೇಳತ್ತಿಲ್ಲ, ಕೆಟ್ಟವ್ರ ಅದಾರಂತ ನಾವು ಒಪ್ಕೊಳಕ್ಕೂ ತಯಾರಿಲ್ಲ. ಪಹಲ್ಗಾಮ್ದಾಗ ಅಟ್ಯಾಕ್ ಆದಾಗ ಎಷ್ಟೋ ಮಂದಿ ಮುಸ್ಲಿಂ ಬಾಂಧವರು ಬಂದು ಸಹಾಯಕ್ಕೆ ನಿಂತಾರ. ಕುದುರೆ ಚಾಲನೆ ಮಾಡುವಂತ ಒಬ್ಬ ಚಾಲಕ ತನ್ನ ಪ್ರಾಣಾಪನಕ್ಕಿಟ್ಟ ಹೆಣ್ಮಕ್ಳ ಜೀವ ಉಳಿಸ್ಯಾನ. ನಾವ್ ಅದ್ರ ಬಗ್ಗೆ ಮಾತಾಡೇ ಇಲ್ಲೇನ್ರಿ? ಅದ್ರ ಬಗ್ಗೆನೂ ಮಂದಿ ಮಾತಾಡತ್ತಾರ, ಅವ್ರಿಗೂ ಮೆಚ್ಚುಗೆ ವ್ಯಕ್ತಪಡ್ಸಾಕತ್ತಾರಲ್ರಿ. ಖರೆ ನೀವ್ ಯಾಕ ಅಲ್ಲಿ ಮಂದಿ ಹೇಳೋದ, ಅಲ್ಲಿ ಸಂತ್ರಸ್ತರು ಹೇಳೋದ್ನ ಸುಳ್ಳು ಅಂತ ಪ್ರೂವ್ ಮಾಡಾಕ್ ಇಷ್ಟು ಗುದ್ದಾಡಾತೀರಿ? ಇಲ್ಲಿ ಏನ್ ಗೊತ್ತೇನ್ರಿ, ಕೊಂದವರು ಮುಸ್ಲಿಮ್ರಾಗಿರೋದ್ರಿಂದ ಇಲ್ಲಿ ಈ ಮಾತು ಬರಾತೈತಿ. ಹಿಂದೂ ಮುಸ್ಲಿಂ ಅಂತ ಹೇಳಿ ಜಗಳ ಆಗಬಾರ್ದು, ಧರ್ಮ ಧರ್ಮಗಳ ಮಧ್ಯೆ ದೊಂಬಿ ಏಳಬಾರ್ದು, ಸಾಮರಸ್ಯದಿಂದ ಬದುಕಬೇಕು ಅಂತ ನೀವಿಂತ ಹೇಳಿಕೆ ಕೊಟ್ಟಿದ್ರಿ ಅಂದ್ರ ಹೌದಪ್ಪ ನಮ್ಮ ಸಣ್ಣ ಖರ್ಗೆ ಸಾಹೇಬ್ರಿ ಎಂತ ಚಲೋ ಮಂದಿ ಅಂತ ನಾವು ಹಾಡಿ ಹೊಗಳ್ತಿದ್ದೀವ್ರಿ. ನಿಮ್ಮ ಮಾತಿನಾಗ ನಮಗ್ ತಿಳಿಯಾಕತ್ತೈತಿ ನೀವು ಏನ್ ಹೇಳಾಕ್ ಹೊಂಟೀರಿ, ಯಾರನ್ನ ಓಲೈಕೆ ಮಾಡಾಕ್ ಹೊಂಟೀರಿ. ನಿಮ್ಮ ತುಷ್ಟೀಕರಣ ನೀತಿ ನಮ್ಮ ಕಣ್ಣು ಮುಂದೆ ಕಾಣಾಕತ್ತೈತಿ. ಎಂತವ್ರ ಆಗ್ಲಿ, ಅವ್ರ ಎಟ್ಟ ಕ್ರೂರಿ ಅದಾರ, ಎಟ್ಟ ಕಳ್ಳ ಬಿರುಸೈತಿ ಅಂದ್ರೂ ಆ ಮಂದಿ ಅಳಾಕತ್ತಿದ್ ನೋಡಿದ್ರ ಕಣ್ಣಾಗ ನೀರ್ ಬರ್ತಾವ. ಇಂಥ ಮಂದಿನ ಅಳತೈತಿ ಅಂದ್ರ ನೀವು ಹಿಂಗೆಲ್ಲ ಯಾಕ್ರಿ ಮಾತಾಡ್ತೀರಿ? ನೀವು ಮಾಡಿರೋ ಪೋಸ್ಟು, ಅದ್ರಾಗ ಉಲ್ಲೇಖ ಇರೋ ಅಕ್ಷರಗಳು, ನಿಮ್ಮ ಕಾಂಗ್ರೆಸ್ ನಾಯಕಿ ಫೀಲ್ಡ್ಗಿಳಿದು ಮಾಡಿರುವ ಮಹಾನ್ ಸಾಧನೆಯನ್ನ ನೀವು ಹೊಗಳಿರೋದು, ಹಿಂದೂಗಳನ್ನ ಅಷ್ಟ ಕೊಂದಿಲ್ಲ ಅಂತ ಹೇಳಾಕತ್ತಿರೋದು, ಇದೆಲ್ಲಾನು ಬ್ಯಾರೆ ಏನೂ ಅಲ್ಲ, ತುಷ್ಟೀಕರಣ ನೀತಿ, ಮುಸ್ಲಿಮರನ್ನ ನಿಮ್ಮ ಕಡೆ ಸೆಳ್ಕೊಳ್ಳೋ ಒಂದು ಪ್ರಯತ್ನ. ಹೌದಿಲ್ರಿ? ಕ್ಲಿಯರ್ ಹಂಗ್ ಹೇಳ್ಬಿಡ್ರಿ, ನಾವು ಮುಸ್ಲಿಂ ಪರವಾಗಿ ಅದೀವಂತ. ಯಾಕೆ ಸುತ್ತ ಮುತ್ತ ತಿರ್ಗಿಸಿ ತಿರ್ಗಿಸಿ ಮಾತಾಡ್ತೀರಿ? ಅಷ್ಟು ಮಂದಿ ಅಲ್ಲಿ ಹೋಗಿ ಸತ್ತೋರ್ ಹೆಣ ಹಿಡ್ಕೊಂಡು ಬಂದು ಅಳ್ಕೋತ ಮಾತಾಡತ್ತಾರ. ಅವರೆಲ್ಲ ನಿಮಗ್ ಲೆಕ್ಕಕ್ಕಿಲ್ಲೇನ್ರಿ? ಅವರು ನಿಮಗ್ ಮತ ಹಾಕಿದವ್ರ, ಅವರ ನಿಮಗ್ ಲೆಕ್ಕಕ್ಕಿಲ್ಲ ಅಂತ ನೀವು ಮಾತಾಡ್ತೀರಿ. ಬರೇ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತೆ ಹೇಳಿದ್ದ ವೇದ ವಾಕ್ಯ ಆಕೆ ಒಬ್ಬಕ್ಕೆ ಖರೆ ಮಾತಾಡ್ತಾಳಂತ ನೀವ್ ಹೇಳ್ತೀರಿ. ಆ ಪಹಲ್ಗಾಮ್ ಅಟ್ಯಾಕ್ ಆದಾಗ ನಿಮ್ಮ ಕಾರ್ಯಕರ್ತೆ ಎಲ್ಲಿದ್ಲೋ? ಇದ್ಲು ಅವ್ರ ಕೈಗೆ ಸಿಕ್ಕಿದ್ಲು ಅಂದ್ರ ಮ್ಯಾಲ ಹೋಗ್ಕಿದ್ಲಾಕಿನು. ಯಾಕಂದ್ರ ಆಕಿ ಹಿಂದೂ ಅಂತ ಬಾಯ್ ಬಿಟ್ಟು ಹೇಳಾಕತ್ತಾಳ. ಆಕಿ ಮಾತು ನಂಬ್ಕೊಂಡ ನೀವು ಟ್ವೀಟ್ ಮಾಡ್ತೀರಿ. ಇನ್ ಹೇಳ್ತೀರಿ ಗೋಧಿ ಮೀಡಿಯಾದವರು ಸುಳ್ಳು ಸುದ್ದಿ ಹಬ್ಸಾಕತ್ತಾರಂತ.
ಸಾಹೇಬ್ರ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರ, ಕೇಳಿಸ್ಕೊರಿ. ಅದು ನಡೆದಿದ್ದು ಪ್ರವಾಸಿಗಳು ನಿಂತ ಆಟ ಆಡ್ಬೇಕಾದ್ರ, ತಮ್ಮ ಪ್ರವಾಸವನ್ನ ಮಾಡ್ಬೇಕಾದ್ರ. ಅವಾಗ ಅಲ್ಲಿ ಯಾವ ಮೀಡಿಯಾದವ್ರು, ಯಾವ ಕ್ಯಾಮ್ರಾದವ್ರು, ಯಾವ ಆ್ಯಂಕರು ಯಾರೊಬ್ರು ಇರ್ಲಿಲ್ಲ. ಅಲ್ಲಿದ್ದವರು ಪ್ರವಾಸಿಗರು. ಪ್ರವಾಸಿಗರ ಸತ್ತಾರ. ಅದನ್ನ ಪ್ರವಾಸಿಗರ ಅವ್ರ ಫೋನ್ಯಾಗ ಕ್ಯಾಮ್ರಾದಾಗ ವಿಡಿಯೋ ಮಾಡ್ಕೊಂಡು ಬಿಟ್ಟಾರ. ಅದನ್ನ ಈಗೆಲ್ಲರೂ ತೋರ್ಸಾಕತ್ತಾರ. ಅಲ್ಲಿ ಯಾವ ಮೀಡಿಯಾದವ್ರು ಹೋಗಿ ಸುಳ್ಳು ಸುದ್ದಿ ಹಬ್ಬಿಸಿದ್ರಿ? ತಮ್ಮವ್ರನ್ನ ಕಳ್ಕೊಂಡಿರೋಂಥವ್ರ ಮಾತಾಡಿರೋ ಮಾತುಗಳದಾವ್, ಅವ್ರು ಕೊಟ್ಟಿರೋ ವಿಡಿಯೋಗಳದಾವ್, ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ಗಳದಾವ್, ಅವ್ರು ಹಾಕತ್ತಿರೋ ಕಣ್ಣೀರ್ಗಳದಾವ್. ನೀವು ನೋಡಿದ್ರ ಗೋಧಿ ಮೀಡಿಯಾ ಏನೇನೋ ತೋರಿಸ್ತೈತಂತೀರಿ. ಒಬ್ರು ತಪ್ಪು, ಇಬ್ರು ತಪ್ಪು, ಇದ್ದವರೆಲ್ಲ ತಪ್ಪೇನ್ರಿ? ಎಷ್ಟು ಮಂದಿ ರೀ, ಎಷ್ಟು ಮಂದಿ ಸುಳ್ಳು ಹೇಳಕ್ ಆಕೈತಿ? ಒಬ್ರು ಇಬ್ರು ಸುಳ್ಳು ಹೇಳ್ತಾರ, ಹೋಗಿ ಬಂದವ್ರೆಲ್ಲ ಅದನ್ನ ಹೇಳತ್ತಾರ. ನಿನ್ನ ಧರ್ಮ ಯಾವ್ದಂತ ಕೇಳ್ತಿದ್ರು, ಕೊಲ್ತಿದ್ರು. ಅದು ಗಂಡಸರನ್ನ ಕೊಲ್ತಿದ್ರು, ಹೆಂಗಸರಿಗೆ ಮೋದಿ ಅತ್ತಿಗೆ ಹೋಗಿ ಹೇಳು ಅಂತಿದ್ರು ಅಂತ. ಸಣ್ಣ ಹುಡುಗ ಮಾತಾಡ್ತೈತ್ರಿ, ಸಣ್ಣ ಮಗು ಐತಿ ಇನ್ನ ಅದು, ಈಗ ಮಾತಾಡೋದು ಕಲ್ತೈತಿ. ಅದಕ್ಕೆ ಯಾರು ಕಲಿಸ್ಕೊಡ್ತಾರನ್ರಿ ಹಿಂಗ ಮಾತಾಡು ಅಂತ? ಆ ಹುಡುಗ ಏನ್ ಹೇಳೈತ್ರಿ ಕೇಳಿಸ್ಕೋರಿ ಮೊದ್ಲ ಖರ್ಗೆ ಸಾಹೇಬ್ರ, ನಿಮಗ ಅರ್ಥ ಆಕೈತ ಅವಾಗ ಆ ಹುಡುಗನ ಕಂದಮ್ಮನ ನೋವೇನಂತ.
किसी से कुछ नहीं पूछा, बस यही बोला मुसलमान अलग हो जाओ और हिंदू अलग हो जाओ। हिंदू को मार दिया और बोला तीन बार कलाम बोला। और मुसलमान लोगों को लैंग्वेज आती थी, उन, उन लोगों ने तीन बार मुसलमान बोला और जो जो नहीं बोला उसे गन से उड़ा दिया।
ಈ ಹುಡುಗ ಅಷ್ಟ ಅಲ್ರಿ, ಕಾಶ್ಮೀರದ ಪಹಲ್ಗಾಮ್ದಾಗ ಆ ದಿನ ಅಂಗಡಿ ಹಾಕೊಂಡಿದ್ದ ಒಬ್ಬ ಮುಸ್ಲಿಂ ಬಂಧು ಬಾಂಧವನು ಹೇಳ್ತಾರ. ನಿಮಗ ಅವ್ರ ಮಾತು ಖರೆ ಅನಿಸ್ರು ಅನಿಸಬಹುದು, ಕೇಳಿಸ್ಕೊರಿ.
कि ये कलमा पढ़ा रहे थे, मैंने कलमा सुनाया तो हमको छोड़ दिया। जब दूसरे वाला आया उसने भी सुनाया कलमा तो उनको भी छोड़ दिया। जो तीसरा वाला सीधे टूरिस्ट को जाके पूछा क्या मसला है ये, क्यों यहाँ पर कलमा सुनाओ। उसने कलमा नहीं सुनाया तो पता नहीं उसको पहले शूट मारा, फिर दूसरे को, फिर सीधे हल्ला मच गया। जब सारे कश्मीरी भागे फिर टूरिस्ट पे उसने गोली चलाई।
ಕಲ್ಮಾ ಹೇಳು ಅನ್ನಕತ್ತಿದ್ರಂತ ಹೇಳಿದ್ರು ಅವರು. ಕಲ್ಮಾ ಅಂದ್ರೆ ಏನ್ರಿ? ಮುಸ್ಲಿಮ್ರು ನಮಾಜ್ ಮಾಡ್ಬೇಕಾದ್ರೆ ಹೇಳ್ತಾರಲ್ಲ ಅದು. ಅದನ್ನ ಹೇಳಿದ್ರ ಸಾಯಿಸ್ಲಿಲ್ಲ, ಅದನ್ನ ಹೇಳಿಕ ಸಾಯ್ಸಾತಿದ್ರು ಅಂದ್ರ ಅವ್ರು ಕನ್ಫರ್ಮ್ ಮಾಡ್ಕೊಳತ್ತಿದ್ರು. ಅದನ್ನ ಹೇಳಿದ್ರ ಅವ್ರ ಮುಸ್ಲಿಮ್ರು, ಹೇಳಿಲ್ಲ ಅಂದ್ರ ಹಿಂದೂಗಳು. ಹಿಂದೂಗಳನ್ನ ನಿರ್ದಾಕ್ಷಿಣ್ಯವಾಗಿ ಕೊಂದಾರ ಅನ್ನಕ ಇನ್ನ ಏನ್ ಸಾಕ್ಷಿ ಬೇಕ್ರಿ? ನಿಮ್ಮ ಕಾರ್ಯಕರ್ತೆ ಯಾವ್ದೋ ಮೂಲ್ಯಾಗ ನಿಂತು ಮಾಡಿರೋ ವಿಡಿಯೋ ಮೇಲೆ ಇಷ್ಟು ನಂಬಿಕೆ ಇಟ್ಟಿರಿ. ನಿಮಗ್ ಓಟ್ ಹಾಕಿ ಗೆಲ್ಸೋ ಜನಸಾಮಾನ್ಯರ ಮೇಲೆ ನಿಮಗ ಕಿಂಚಿತ್ತು ನಂಬಿಕೆ ಇಲ್ಲಲ್ರಿ? ಪ್ರಿಯಾಂಕ್ ಖರ್ಗೆ ಅವ್ರ, ನಿಮಗ ಒಂದಿಟ್ಟು ಅನಿಸ್ವಲ್ತೇನ್ರಿ ನಾ ಆತ್ಮಸಾಕ್ಷಿಗೆ ವಿರೋಧವಾಗಿ ಮಾತಾಡಕತ್ತುನು ಅಂತ? ಏನ ನಿಮಗ ಕರೆ ಖರೆ ಅನ್ನೋ ಆತ್ಮಸಾಕ್ಷಿನ ಇಲ್ಲೋ? ನನ್ನ ಪ್ರಕಾರ ನಿಮಗ ಆತ್ಮ ಸಾಕ್ಷಿನ ಇಲ್ಲ ಇಂಥ ಮಾತು ಮಾತಾಡತ್ತೀರಂದ್ರ. ನನಗಂತ್ರು ನಿಮ್ಮ ಕತಿ ಏನ್ ಅನ್ನೋದು ಅರ್ಥ ಆಗುವಲ್ತ್ ನೋಡ್ರಿ. ನಾನೂ ನೋಡಿದ್ ಕರೆ ಇಂಥ ಓಲೈಕೆ ನೋಡಿರ್ಲಿಲ್ಲ. ನೀವು ಎಲ್ಲಾದ್ರಾಗೂ ನಿಮ್ಮ ಓಲೈಕೆ ತುಷ್ಟೀಕರಣ ತಗೊಂಡ್ ಬರ್ತಿದ್ರಿ. ಇಲ್ಲಿ ಎಷ್ಟು ಮಂದಿ ಸತ್ತಾರಂದ್ರು ನೀವು ನಿಮ್ಮ ಓಲೈಕೆ ರಾಜಕಾರಣ ಬಿಡುವಾರಲ್ರಿ. ನನಗಂತ್ರು ಅಂಜಿಕಿನ ಬರತೈತಿ, ಎಂತ ಓಲೈಕೆ ಐತಿ, ಯಾಕೆ ಇವ್ರಿಗೆ ಇಷ್ಟು ಓಲೈಕೆ ರಾಜಕಾರಣ ಬೇಕಾಗೈತಿ ಅಂತ.